ಆ ವಾವಂಜಿ ಸಂದೇವೇರ್ನ ಸೃಷ್ಟಿಡುಂಡು. ಆಂಡ ಆ ವಿಶೇಷವಾದ ಮನುಷ್ಯಗೆ ಮಾತ್ರ ಆ ವಿಶೇಷವಾಯಿನಂಚಿನ ಪ್ರಾಧಾನ್ಯತೆ ಕೊಡ್ತೇರು. ದಾಯಕೇಂಡ ಓವು ಎಡ್ಡೆ, ಓವು ಹಾಲು, ಓವು ಪಗಿಲು, ಓವು ರಾತ್ರಿ, ಓವು ಕೈಪೆ, ಓವು ಚೀಪೆ ಪನ್ಪು ತೆರಿಪುನಂಚಿನ ಜ್ಞಾನ ನನಗೆ ಕೊಡ್ತೇರು. ಅಂಚಾದಿ ಪುನಗ ನಮ್ಮ ದೇವೆರು ದಾನೆ, ಅಂಚನೆ ಜಗತ್ತು ದಾನೆ, ನಮದಾಯ ಮೂಲ ಬದ್ಧ ಪನ್ಪುನಂಚಿನ ಮಾತ ವಿಚಾರನ ಕುಲಂಕುಷವಾದ ಚಿಂತನೆ ಮಲ್ಪುನಂಚಿನ ಬುದ್ಧಿಶಕ್ತಿನ ಕೊರ್ನೆ ಮನುಷ್ಯಗೆ ಮಾತ್ರ. ಅಂಚನೆ ದೇವೇರ್ನ ಆರಾಧನೆದ ನೀತಿ ನಿಯಮ ಅವೇ ರೀತಿಯಾಗಿ ಒಂಜಿ ಸಂಸ್ಕಾರಯುತವಾಯಿನಂಚಿನ ಬದುಕು ಒಂದು ಪನ್ಪುಣವು ಸನಾತನವಾಯಿನಂಚಿನ ಹಿಂದೂ ಧರ್ಮದ ಇತ್ತನಂಚಿನ ನಂಕು ಮಾತ್ರ ಇಪ್ಪುಣೆ. ಪ್ರಪಂಚದ ಮಾತ ಭಾಗಗಳ ಓಳು ಪೋಂಡಲ ಆ ವಿಶೇಷವಾದ ಪ್ರಪಂಚದ ಆ ಸನಾತನವಾಯಿನಂಚಿನ ಸಂಸ್ಕೃತಿ ಒರಿದು ಬತ್ತಿನಂಚಿನ ಭೂಮಿ ಒವು ಕೇಂಡ ಈ ಭಾರತ ದೇಶ. ಐಟ್ಲ ಭಾರತ ದೇಶದ ಪರಶುರಾಮ ಕ್ಷೇತ್ರ ಬಹಳ ಪ್ರಾಧಾನ್ಯತೆಯನ್ನು ಪಡೆತುಂಡು. ಮುಲ್ಪಾಡ್ದು ಬುಕ್ಕನೆ ಮಾತ ಜಾಗೆಡ್ಲ ಬೇತೆ ಬೇತೆ ರೀತಿದ ಸಂಸ್ಕಾರ ಸಂಸ್ಕೃತಿನ ಪೂರ ತೆರಿಯೊಂದು ದೇವೇರು ಪನ್ಪುನಂಚಿನ ಭಾವನೆ ಅಕ್ಲೆಡ ಉಂಡಾಯರ ಪ್ರಾರಂಭ ಆತುಂಡುಗೆ. ಐರ್ದಾವರ ಭಾಗವತದ ಒಂಜಿ ಪಾತೆರ ಪನ್ಪುಂಡು ವಿಶೇಷವಾದ ಪ್ರಪಂಚದ ವಾ ಮೂಲೆಡಿತ್ತನಂಚಿನ ಪ್ರತಿಯೊಂಜಿ ವ್ಯಕ್ತಿಲ ಭಾರತ ದೇಶದ ಮಣ್ಣಿಗೆ ಬತ್ತದವರ ಅಡ್ಡ ಪೂರ್ಣ ಆಯ್ಗೆ ಮೋಕ್ಷ ಪ್ರಾಪ್ತಿಯಾಪುಂಡು ಪಂಡದು. ಅಪಗ ಇಡೀ ಭೂಮಿಡ್ ದೇವೆರ್ನಕ್ಲು ನಡತು ಬತ್ತನಂಚಿನ ದೇವೆರ್ನ ಉದ್ಭವ ಆಯ್ನಂಚಿನ ದೇವತಾ ಶಕ್ತಿಲು ಕೆಲಸ ಮಲ್ಪೆರೆ ಆ ವಿಶೇಷವಾದ ಉಂಡು ಆಯ್ಕೆ ಮಲ್ತಿನಂಚಿನ ಜಾಗೆ ಹೋಗ್ಕೇಂಡ ಈ ನಮ್ಮ ಭಾರತ ದೇಶದ ಪವಿತ್ರ ಮಣ್ಣು. ಐಟ್ಲ ವಿಶೇಷವಾದ ಈ ತುಳುನಾಡು. ಅಂಚಾದಿ ಪುನಗ ಆ ಅಂಚಿತ್ತಿ ಕಾಲಘಟ್ಟಡು ನಂಗೆ ವಿಶೇಷವಾದ ನಾಗದೇವಿಯರ್ನ ಆರಾಧನೆ ಬಹಳ ಶ್ರೇಷ್ಠವಾದುಂಡು. ನಾಗಗಳ ಅಂಚನೆ ಮನುಷ್ಯ ಮಾತ್ರ ಅಂಚಿನ ನಂಕುಲ ಇಪ್ಪುನಂಚಿನ ಒಂಜಿ ಅವಿನಾಭಾವ ಸಂಬಂಧ. ಅಂಚಾದಿ ಪುನಗ ಅಂಚಿತ್ತಿ ಶ್ರೇಷ್ಠತೆದ ಪ್ರತೀಕವಾದ ಆ ನಾಗದೇವಿಯರ್ನ ಆ ಪ್ರೀತಿನ ಮಲ್ಪುನೇರ್ದಾವರ ಸರ್ಪ ಪ್ರೀತಿ ರವಶ್ಯಮೇವ ಕರಣೀಯಂ ಆರೋಗ್ಯಂ ಪುತ್ ಪ್ರಾಪ್ತಯೇ ಪಂಡದು. ಸರ್ಪನ ಅವಶ್ಯವಾದ ಮಾತೆರ್ಲ ಪ್ರೀತಿ ಮಲ್ಪೊಡಾಯನ ಕರ್ತವ್ಯ ಅಂದು ಬಂತೇರು. ದಾಯಕೇಂಡ ಆ ವಿಶೇಷವಾದ ನಾಗದೇವಿರ್ನ ಆ ಸೊಂಟ ಶಿರರ್ದು ಪತ್ತು ಸೊಂಟದ ಮುಟ್ಟದ ಆ ಬೆನ್ನೆಲುಬುರುದು ಪತ್ತು ನಂಚಿನ ಆ ಜಾಗೆ ನಾಗದೇವರ್ನ ಆಕೃತಿನ ಪಡೆದುಂಡುಗೆ. ಅಂಚಾದಿ ಪುನಗ ನಮ್ಮ ದೇಹಡ್ ಒಂಜಿ ರಕ್ತ ಸಂಚಾರ ಸರಿಯಾದ ಆವೋಡು ಒಂದಿತ್ತುಂಡ ಆ ರಕ್ತಗೂ ಒಂಜಿ ಔಷಧಿ ಪತ್ತೋಡು ಒಂದಿತ್ತುಂಡ ಅವು ದೇವೇರ್ನ ಅನುಗ್ರಹದ್ದಾವರ. ಅಪಗ ನಮ್ಮ ತಿನ್ನಂಚಿನ ಆಹಾರ ಬಂಜಿಡು ಜೀರ್ಣ ಆವೋಡು ಒಂದಿತ್ತುಂಡ ನಮ್ಮ ಬಂಜಿಡ್ಲ ಒಂಜಿ ಜಠರಾಗ್ನಿ ಪನ್ಪುಣ ಉಂಡು. ಅಪಗ ಅಂಚಿತ್ತಿ ವಿಶೇಷವಾಯಿನಂಚಿನ ಶಕ್ತಿನ ಉಂಡು ಮಲ್ತು ಕೊರ್ನೆ ಏರು ಕೇಂಡ ಭಗವಂತ. ಅಪಗ ಅಂಚಿತ್ತಿ ದೇವೆರ್ನ ನಾನಾ ರೀತಿಡು ನಮ್ಮ ಆರಾಧನೆ ಮಲ್ಪುನಕ್ಲು. ಐಟ್ ವಿಶೇಷ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿ ಪಂಡ ನಾಗದೇವರಿಗೆ ಬಹಳ ಪ್ರಿಯವಾಯಿನಂಚಿನ ದಿನ. 24 ಸಂಕುಲತ ನಾಗದೇವೆರ್ನಕ್ಲನ ನಾಶ ಆದ ಒರ್ಮ ಕುಲತ ನಾಗನಕ್ಲು ಒರಿನ ದಿನ ಅಂದು ಪಂತೇರು. ಅವೇ ರೀತಿಯಾದ ನಾಗದೇವೆರ್ನ ಆ ವಿಶೇಷವಾದ ಏರು ಅವಶ್ಯವಾದ ಪ್ರೀತಿ ಮಲ್ಪೇರ ಅಕ್ಲೆನ ಮಾತ ಸುಖ ಕಷ್ಟನು ದೇವರು ಆ ಸಮ್ಮಿಶ್ರವಾದ ಅಕ್ಲೆಗೆ ಧೈರ್ಯದ ಶಕ್ತಿ ಮನಃಶಕ್ತಿನ ಅನುಗ್ರಹಿತು ಕೊರ್ಪೇರಿಗೆ. ಅವೇ ರೀತಿಯಾದ ನೇತ್ರ ಪಾದ ಕಟಿ ಜಂಗ ಪನ್ಪುನಂಚಿನ ದೇಹದ ನಾನಾ ಜಾಗೆಗೆ ಬರ್ಪುನಂಚಿನ ಒವ್ವೇ ರೀತಿಯ ರೋಗೋಪದ್ರವಲಿತ್ತಲ್ಲ ನಾಗದೇವಿಯರ್ನ ಪ್ರಸಾದ ಸ್ಪರ್ಶರ್ಧಾವರ ಆ ರೋಗವಾಸಿ ಆಪುಂಡು ಪಂಡದು ಶಾಸ್ತ್ರವಚನನೇ ಉಂಡು. ಅಂಚಾದಿ ಪುನಗ ಆ ವಿಶೇಷವಾದ ನಂಕ್ ಶರೀರಗ್ ಆರೋಗ್ಯ ಮುಖ್ಯ, ತನ್ಮೂಲಕವಾದ ಮನಸ್ಸಿಗೆ ನೆಮ್ಮದಿ ಮುಖ್ಯ. ಅಂಚನೆ ಎಂದು ರಡ್ಡು ಉಂಡು ಅಂದಾಂಡ ಜಗತ್ತದ ಆಯನಾತ್ ಮಲ್ಲ ಶ್ರೀಮಂತ ವ್ಯಕ್ತಿ ಏರ್ಲೈಜ್ಜಿಗೆ ಬೋಡಾಯನಾತ್ ಬದುಕು ಭಾಗ್ಯ ಕೊರ್ದು ಮೂಜಿ ಜೆತ್ತುಂಡ ಎಡ್ಡೆ ರೇಟದ ಎಡ್ಡೆ ರೀತಿಯ ಕ್ರಯತ್ತ ನಮ್ಮ ಹಾಸಿಗೆನ ನಂಗೆ ದೆತ್ತೊನ್ಯರ ಸಾಧ್ಯ ಉಂಡು. ಆಂಡ ಆ ಹಾಸಿಗೆಗೆ ನಿದ್ರೆನ ನಂಗೆ ಕಾಸು ಕೊರ್ದು ದೆತ್ತೊನ್ಯರ ಸಾಧ್ಯ ಇಜ್ಜಿ. ಅಂಚನೆ ಎಡ್ಡೆ ರೀತಿದ ಇಲ್ಲು ಮಲ್ಲ ಮಲ್ಲ ಬಂಗಲೆ ನಂಗೆ ದೆತ್ತೊನಲ್ಲಿ ಆಂಡ ಆ ವಿಶೇಷವಾದ ಆ ಬಂಗಲೆಡು ನೆಮ್ಮದಿ ಪನ್ಪುಣೈನ ಕಾಸು ಕೊರ್ದು ಪತ್ತೊನ್ಯರ ಸಾಧ್ಯ ಇಜ್ಜಿ. ಅಂಚಾದಿ ಪುನಗ ನಂಗೆ ಜೀವನದ ಬೋಡಾಯನಂಚಿನ ಆ ವಾವಂಜಿ ಸಂಪತ್ತುಲು ನಂಗೆ ಬೋಡ ಐನು ಪೂರ ಪುತ್ರ ಪೌತ್ರ ಅನವಚ್ಛಿನ್ನ ಕೀರ್ತಿಲಾಭ ಶತ್ರು ಪರಾಜಯ ಸದಭೀಷ್ಟ ಸಮಸ್ತ ಸನ್ಮಂಗಲನ ನಾಗದೇವಿಯರು ನಿಕ್ಲನ ಕುಟುಂಬದ ಮಾತ ಸದಸ್ಯರಿಗಳ ಅನುಗ್ರಹಿತು ಕೊರ್ದು ಪ್ರತ್ಯಕ್ಷವಾದ ಪರೋಕ್ಷವಾದ ನಾಗದೇವಿನ ಈ ಸೇವೆಡು ಅಂಚನೆ ತರವಾಡದ ಧರ್ಮದೇವಲೇನ ಚಾಕ್ರಿನ ಮಲ್ತೊಂದು ಬತ್ತನಂಚಿನ ಸಮಸ್ತ ಸದಸ್ಯರಿಗಳ ಅಕ್ಲಕ್ಲ ಮನಸ್ಸದ ಇಷ್ಟಾರ್ಥನ ಪೂರ ಅನುಗ್ರಹಿತು ಕೊರ್ದು ಆ ದೇವತಾ ಸೇವೆದ ಫಲ ಎಂಚಾಂದು ಕೇಂಡ ಈ ಜನ್ಮಡು ನಮ್ಮ ದೇವೆರ್ನ ಕೆಲಸ ಮಲ್ತಿತ್ತಾಂದಾಂಡ ಅವು ಬರ್ಪಿ ಜನ್ಮಗಳ ಆಯ್ತ ಲೆಕ್ಕಾಚಾರ ದೇವೆರು ದೀಪೆರು. ಅವೇ ರೀತಿಯಾದ ಜನ್ಮ ಜನ್ಮಾಂತರ ಏತು ಜನ್ಮಗಳ ನಮ್ಮ ದೇವೆರ್ನ ಸೇವೆ ಏತು ಮಲ್ತದ ಆತ ನಂಕವು ಜನ್ಮ ಜನ್ಮಾಂತರಗಳ ನಂಕವು ಲೆಕ್ಕಾಚಾರಗ ದೇವೆರು ದೀಪೆರು. ಅವೇ ರೀತಿಯಾದ ಇನಿ ನಮ್ಮ ಒಂಜಿ ಇಲ್ಲು ಕಟ್ಟಿ ಅಂದಾಂಡ ಈ ದೇಹ ಇಪ್ಪುನಾತು ದಿನ ಮಾತ್ರ ಆ ದಿಲ್ಲು ಇಲ್ಲಾಳು ನಂಗೆ ವಾಸ ಮಲ್ಪೆರ ಸಾಧ್ಯ ಉಂಡು. ಐದು ಬುಕ್ಕ ನಮ್ಮಲ್ಲ ಪಿದೈ ದೀಪೆರು. ಐರ್ದಾವರ ವಿಶೇಷವಾದ ನಮ್ಮ ಮಲ್ತಿನಂಚಿನ ಕರ್ಮ ಫಲವು ಉಂಡ ಅವು ಮಾತ್ರ ನಂಗೆ ಪಾಪ ಪುಣ್ಯ ಪನ್ಪುನಂಚಿನ ರದ್ದು ರೀತಿಲಿ ಒದಗದು ಬರ್ತದೆ. ನಮ್ಮ ಭವಿಷ್ಯದ ಎಡ್ಡೆ ರೀತಿದ ಆ ಭವಿಷ್ಯನ ದೇವರ ಅನುಗ್ರಹಿತ ಕೊರ್ಪೆರಿಗೆ. ಅಂಚಾದಿ ಪುನಗ ದೇವರಿಗೆ ಇಷ್ಟ ಆಪುನಂಚಿನ ಕಾರ್ಯವು ಉಂಡ ಅವು ಪೂರ ನಮ್ಮ ಮಲ್ತ ಅಂದಿತ್ತುಂಡ ಐಟ್ ಪುಣ್ಯ ಪಡಿಪುಗ ಅಂದು ಪಂತೇರು. ಅವೇ ರೀತಿಯಾದ ಅಹಿತವಾಯಿನಂಚಿನ ಕೆಲಸ ದೇವರಿಗೆ ಹಿತವಾಯಿನಂಚಿನ ಅತ್ತಾಂದೆ ಬೇತೆ ಹೂವನ್ಲ ಹಾಳು ಕೆಲಸ ಮಲ್ತ ಅಂದಿತ್ತುಂಡ ದೇವರಡ ನಮ್ಮ ಸಾಲ ಮಲ್ತಿ ಲೆಕ್ಕ ಅಂದು ಬಂತೇರು. ಅಪಗ ನಮ್ಮ ದೇವರಡ ಸಾಲಡು ಕೂಡ ದೇವರಡ ಆ ವಿಶೇಷವಾದ ನಿಖರು ಠೇವಣಿ ಪುಣ್ಯನ ಸಂಪಾದನೆ ಮಲ್ಪೊಡ ಪನ್ಪುನಂಚಿನ ಆಯ್ಕೆನ ನಮ್ಮ ಮಲ್ತೊಂದು ಆ ಜೀವನದ ಪರಿಕ್ರಮಡು ಅಭಿವಾದನ ಶೀಲಸ್ಯ ನಿತ್ಯಂ ವೃದ್ಧೋಪಸೇವಿನಃ ಚತ್ವಾರಿ ತಸ್ತು ವರ್ಧಂತೆ ಆಯುರ್ವಿದ್ಯಾ ಯಶೋಫಲಂ ಅಭಿವಾದನ ಶೀಲಸ್ಯ ನಮ್ಮ ತರೆನ ಬಾಗಾವಡಿಗೆ. ಅಪಗ ಏರೆಗು ತರೆನ ಬಾಗಾವಡು ಕೇಂದ್ರ ನಮ್ಮ ಗುರು ಹಿರಿಯರ್ ನಕ್ಲೆಗ್ ನಾ ವಿಶೇಷವಾದ ಗೋ ಬ್ರಾಹ್ಮಣರಿಗೆ ಅಂಚನೆ.